ಹಾಯ್ ಎಲ್ರಿಗೂ ನಮಸ್ಕಾರ. ಸಿರಿಧಾನ್ಯ ಪೊಂಗಲ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಿರಿಧಾನ್ಯ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ವಾರಕ್ಕೆ ಮೂರು ದಿನ ಆದರೂ ತಿನ್ನಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾವುದಾದ್ರೂ ತಿಂಡಿಗೆ ಅಥವಾ ಮಧ್ಯಾಹ್ನದ ಊಟಕ್ಕೂ ಕೂಡ ಸಿರಿಧಾನ್ಯನ ಮಾಡ್ಕೋಬೇಕು. ಸಿರಿಧಾನ್ಯ ಮಾಡೋಕ್ಕೆ ಮುಂಚೆ ನೀವು ನೈಟೇ ನೆನೆಸಿಡಬೇಕು, ಇಲ್ಲಾಂದರೆ ಅದು ಬೇಗ ಬೇಯೋದಿಲ್ಲ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಿರಿಧಾನ್ಯನ ರಾತ್ರಿಯೇ ನೆನೆಸಿಟ್ಟಿದ್ದೀನಿ. ಈಗ ನಾನು ಪೊಂಗಲ್ ಮಾಡ್ತಿದ್ದೀನಿ, ಆದ್ದರಿಂದ ಒಂದು ಕಪ್ ಆಗುವಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದನ್ನು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಸಿರಿಧಾನ್ಯ ಮತ್ತು ಹೆಸರುಬೇಳೆ ಎರಡನ್ನೂ ವಾಶ್ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟನ್ನು ಅಗತ್ಯವಾಗಿ ಇಟ್ಕೊಂಡು ಮೂರು ವಿಷಲ್ ಬರ್ಸ್ಕೊತೀನಿ. ನೀ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಪೊಂಗಲ್ ಮಾಡ್ತಿರೋದ್ರಿಂದ ನಾನು ಒಂದು ಸ್ಪೂನ್ ಆಗುವಷ್ಟು ಮೆಣಸನ್ನ ತೊಗೊಂಡಿದ್ದೀನಿ. ಮೆಣಸನ್ನ ಚೆನ್ನಾಗಿ ಈ ಥರ ಕುಟ್ಟಿ ರೆಡಿ ಮಾಡ್ಕೋತೀನಿ, ಯಾಕಂದರೆ ಆ ಥರ ಕುಟ್ಟಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈಗ ಸಿರಿಧಾನ್ಯ ರೆಡಿಯಾಗಿದೆ. ನೀರು ಒಂದು ಕಪ್ಪು ಸಿರಿಧಾನ್ಯ ಹಾಕ್ಕೊಂಡಾಗ ಮೂರು ಕಪ್ಪು ಸಿರಿಧಾನ್ಯ ಬಳಸಿದ್ರೆ ಒಳ್ಳೆಯದು, ಬೇಗ ಬೇಯುತ್ತೆ. ಇಷ್ಟಾದಮೇಲೆ ನೀವು ಒಂದು ಪಾತ್ರೆಗೆ ಬೆಣ್ಣೆ ಅಥವಾ ತುಪ್ಪನ ಯೂಸ್ ಮಾಡಿ. ಎಣ್ಣೆಗಿಂತ ಬೆಣ್ಣೆ ಅಥವಾ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಕಾದ್ಮೇಲೆ ಈ ತೋರಿಸಿರುವಂಥ ಎಲ್ಲ ಐಟಮ್ಸ್ನ ಹಾಕಬೇಕು. ಜೀರಿಗೆ, ಮೆಣಸು, ಗೋಡಂಬಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಸಾಸಿವೆ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೇ ನೀವು ಅರ್ಶಿನದ ಪುಡಿ ಹಾಕ್ಕೊಂಡ್ರೆ ಅದು ಕಾಯಬೇಕಾದ್ರೆ ಸ್ವಲ್ಪ ಸೀದೋಗುತ್ತೆ. ಗ್ಯಾಸ್ನ ಆಫ್ ಮಾಡಿ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಇಂಗನ್ನು ಹಾಕೋತಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು. ಗ್ಯಾಸ್ನ ಆಫ್ ಮಾಡಿ ಅರ್ಶಿನ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ನೀವು ಸಿರಿಧಾನ್ಯನ ಈ ಥರ ಬೆಂದಿರೋದನ್ನ ಇದರೊಳಗಡೆ ಮಿಕ್ಸ್ ಮಾಡಬೇಕು. ಆ ಟೈಮಲ್ಲಾದರೂ ಕೂಡ ಅರ್ಶಿನ ಪುಡಿ ಬಳಸ್ಬೋದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಅದಕ್ಕೆ ಎಷ್ಟು ನೀರು ಬೇಕು, ತೆಳು ಬೇಕು ಅಂದರೆ ತೆಳು, ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅದು ಬೇಯೋದಕ್ಕೆ ಬಿಡಿ. ಒಂದು ಐದು ನಿಮಿಷ ಬೆಂದರೆ ಸಾಕು, ಯಾಕಂದರೆ ಸಿರಿಧಾನ್ಯ ಅಲ್ಲೇ ಬೆಂದಿರುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿರುವಂಥದ್ದು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬೆನ್ಸ ಬೇಯಿದ್ರೆ ಸಾಕು, ಪೊಂಗಲ್ ರೆಡಿ ಇರುತ್ತೆ. ಎಲ್ಲ ಹಾಕಿ ಆದಮೇಲೆ ಅದು ಆಫ್ ಮಾಡಿ ಗ್ಯಾಸ್ ಸ್ಟವ್ನ ಸ್ವಲ್ಪ ಹೊತ್ತು ಆರಾದಮೇಲೆ ಕೊನೆಯಲ್ಲಿ ನಿಂಬೆಹಣ್ಣು ರಸ ಬಿಟ್ಟರೆ ಇನ್ನೂ ಟೇಸ್ಟ್ ಸೂಪರಾಗಿ ಬರುತ್ತೆ. ಇಷ್ಟು ಮಾಡಿದ್ರೆ ಸಾಕು, ಸಿರಿಧಾನ್ಯದ ಪೊಂಗಲ್ ರೆಡಿ ಇರುತ್ತೆ. ಬೆಳಗಿನ ತಿಂಡಿಗೆ, ಮಧ್ಯಾಹ್ನದ ಊಟಕ್ಕೆ ಅಥವಾ ರಾತ್ರಿ ಕೂಡ ಇದನ್ನು ಬಳಸ್ಬೋದು ನೀವು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹಾಗೆ ಹೆಲ್ದಿಯಾಗಿರಿ ಅಂತ ಹೇಳ್ತಾ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Audio Beat Preview.